ಮಾಹಿತಿ ಇರ್ತದೆ, ನಿಮಗೆ ಅಗತ್ಯವಿರುವ ಮಾಹಿತಿ ಇರ್ತದೆ. ನಿಮಗೆ ಅಗತ್ಯವಿಲ್ಲದ ಮಾಹಿತಿ ಉಂಟಾ ಪೇಪರಲ್ಲಿ? ಇಲ್ಲ ಅಲ್ಲ, ನಾವು ಅದನ್ನು ಓದುದಿಲ್ಲ. ಸೊ ಈಗ ನೀವೇ ನಿಮ್ಮದೇ ಒಂದು ಪತ್ರಿಕೆ ಮಾಡಿದ್ರೆ ಏನಾಗ್ತದೆ? ನಿಮ್ಮ ಶಾಲೆಯಲ್ಲಿ ಒಂದು ಪತ್ರಿಕೆ ಮಾಡಿದ್ರೆ ಯಾರ ಬಗ್ಗೆ ಇರ್ತದೆ? ಯಾರ ಬಗ್ಗೆ ಇರ್ತದೆ ಅದು? ಮಕ್ಕಳ ಬಗ್ಗೆ, ನಿಮ್ಮ ಪ್ರತಿಭೆಗಳ ಬಗ್ಗೆ. ನಿಮ್ಮಲ್ಲಿ ಯಾರಾದ್ರು ಆರ್ಟಿಸ್ಟ್ ಇರ್ಬೋದಲ್ಲ. ನಿಮ್ಮ ಶಾಲೆ ನೀವೇ ಮಾಡಬೇಕಾಗಿಲ್ಲ, ನಿಮ್ಮ ಶಾಲೆಯಲ್ಲಿ ಒಂದು ತುಂಬ ಮಕ್ಕಳಿದೆ. ಸೊ ನೀವು ಜವಾಬ್ದಾರಿ ವಹಿಸಬೇಕು. ಮಕ್ಕಳ ಕ್ಲಬ್ಗಳ ಬಗ್ಗೆ ಅವ್ರು ಹೇಳ್ತಾರೆ ಹೇಗೆ ಮಾಡೋದು, ಸರ್ಕುಲರ್ ಪ್ರಕಾರ ಅದು ಮಾಡಿ ಇರುತ್ತೆ, ಅದು ಫಸ್ಟ್ ಟೈಮ್ ಮಾಡ್ಬೋದು. ಬಟ್ ಮಕ್ಕಳ ಕ್ಲಬ್ಗಳು ಲೀಡ್ ತಗೊಳ್ಬೇಕು. ಈಗ ವಿಜ್ಞಾನ ಸಂಘದ ಲೀಡ್ ಯಾರು ತಗೊಳ್ತಾರೆ? ಆ, ಸಂಘ ಮ್ಯಾಥ್ಸ್ ಕ್ಲಬ್ ಲೀಡ್ ಟೀಚರ್ ತಗೊಳ್ತಾರೆ. ಅದೇ ತರ ನೀವು ಕೂಡ ಜವಾಬ್ದಾರಿ ವಹಿಸಬೇಕು. ಮಕ್ಕಳ ಹಕ್ಕು ಅಂದ್ರೆ ಹಾಗೆ ನೀವು ಜವಾಬ್ದಾರಿ ವಹಿಸಬೇಕು. ಇಲ್ಲದ್ರೆ ಏನಾಗ್ತದೆ? ಎಲ್ಲೋ ಟೀಚರ್ ಮಾಡಿ ಕೊಡ್ತಾರೆ ಹೇಳಿದ್ರೆ ನಾವು ಏನು ಕಲೀಲಿಕ್ಕೆ ಉಂಟಾ? ಇಲ್ಲ ಅಲ್ಲ. So ಅದಕ್ಕೋಸ್ಕರ ಒಂದನೇ ಚಟುವಟಿಕೆ ಏನು ಕೊಡಿ ಅಮ್ಮ, ಅದು ತೋರಿಸ್ತೀನಿ. ಈಗ ಇಂಥದ್ದೊಂದು ಕ್ಯಾಲೆಂಡರ್ ಕೊಡ್ತೇವೆ, ನಿಮ್ಗೆ ಕೊಡ್ತೇವೆ. ಇದು ಮಕ್ಕಳ ಕ್ಲಬ್ ಶಾಲೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈಗ ಈ ಇದು ಬಂದ ಬಗ್ಗೆ ಸ- ನಿಮ್ಮ ಆ, ಇವರು ಪಾಠ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಸಂವಿಧಾನದ ಬಗ್ಗೆ ತಿಳಿಸಿದ್ದಾರೆ. ಆ, ಆ ಸಂವಿಧಾನದ ಬಗ್ಗೆ ಮಕ್ಕಳಿಗೆ ಸಂಬಂಧ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ನಿಮ್ಗೆ ಎಷ್ಟು ಅರ್ಥ ಆಗ್ತದೆ ಅಷ್ಟು. ಈಗ ಸಂವಿಧಾನದ ಪೀಠಿಕೆ ಕೊಟ್ಟಿದ್ದೀರಲ್ಲ, ಪೀಠಿಕೆ ಬಗ್ಗೆ ಏನ್ ಹೇಳ್ತಾರೆ? ನಮ್ಮ ದೇಶ ಹೇಗಿರಬೇಕು, ಯಾವ ರೀತಿ ಬದುಕಬೇಕು, ನಾವೆಲ್ಲ ಇರಬೇಕು ಅಂಶವನ್ನು ಹೇಳ್ತಾ ಇದ್ದಾರೆ. ಈ ವಿಷಯವನ್ನು ನೀವು ಮಕ್ಕಳ ಕ್ಲಬ್ನ ಮೂಲಕ ನೀವು ಕ್ಲಾಸ್ ರೂಮ್ನಲ್ಲಿ ಚಿತ್ರದ ಮೂಲಕ ಮಾಡ್ಬೋದು, ಭಾಷಣದ ಮೂಲಕ ಮಾಡ್ಬೋದು, ಅಸೆಂಬ್ಲಿಯಲ್ಲಿ ಒಂದು ಐದು ನಿಮಿಷ ಅದರ ಬಗ್ಗೆ ಮಾತಾಡಿಸ್ಲಿಕ್ಕೆ ಅವಕಾಶ ಕೇಳಿದ್ರೆ ಅವರು ಮಾತಾಡಲಿಕ್ಕೆ ಹೀಗೆ ಮಾಡೋದ್ರ ಮೂಲಕ ಎಲ್ಲ ಶಾಲೆಗೆ ಮಾಹಿತಿ ಕೊಡ್ತಾರೆ. ಎರಡನೇ ನಾವು ಆ, ಇಟ್ಟದ್ದು ಆ, ಇದು ಆ, ಆ, ಹೊಸ ಕಾನೂನು ಬರ್ತಾ ಇದೆ ಮಕ್ಕಳಿಗೋಸ್ಕರ, ಅದರ ಬಗ್ಗೆ ಮಾಹಿತಿ. ಇದು ಈಗ ಆ, ಈ ನಿಮ್ಗೆ ಹೆಚ್ಚು ಗೊತ್ತಿರ್ಲಿಕ್ಕಿಲ್ಲ. ಆ, ನಮ್ಮ ದೇಶದಲ್ಲಿ ಒಂದು ದೊಡ್ಡ ಕಾನೂನು ಬದಲಾವಣೆ ಆಗಿದೆ, ಗೊತ್ತಾ? ನಮ್ಮ ದೇಶದಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ದೇಶದಲ್ಲಿ ದೊಡ್ಡ ಕಾನೂನು, ಸಾ- ಎರಡು ಸಾವಿರದ ಎಂಟುನೂರ ಮೂವತ್ತರಿಂದ ಬಂದ ಕಾನೂನಿನಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಈಗ ನೀವು ಸಣ್ಣ ಮಕ್ಕಳು, ಆದರೆ ನಮಗೆಲ್ಲ ಕಾನೂನು ಬಗ್ಗೆ ಗೊತ್ತಿರುವಾಗ ಬಾರದೇನಿಲ್ಲ. ದೊಡ್ಡ ಬದಲಾವಣೆ ಅಂತ ಕೇಳಿದರೆ ಎಲ್ಲಿಯಾದರೂ I P C C R P C ಕೇಳಿದ್ದೀರಾ? ಎಲ್ಲಿಯಾದರೂ I P C C R P C ಕಾನೂನಲ್ಲಿ ಕೇಳಿಲ್ವಾ? ಫೋರ್ ಟ್ವೆಂಟಿ ಕೇಳಿದ್ದೀರಾ? ಫೋರ್ ಟ್ವೆಂಟಿ ಅಂತ.
ಕಳ್ಳತನ ಮಾಡಿದ್ರೆ ಮಾಡ್ತಾರೆ ನಾಲ್ಕುವರೆ.
ಹಾ. ಅದು ಈಗ ಕಾನೂನು ಚೇಂಜ್ ಆಗಿದೆ. ಇದು ಮಕ್ಕಳಿಗೆ ಯಾಕೆ ಹೇಳ್ತೇವೆ ಅಂದ್ರೆ, ಮಕ್ಕಳಿಗೆ ಸಂಬಂಧಪಟ್ಟ ಕಾನೂನು ಕೂಡ ಬದಲಾಗಿದೆ. ಅದ- ಅದಕ್ಕೆ ನಾವು ಅದರಲ್ಲಿ ಅದು ಮಾಡಿದ್ದೇವೆ. ಅದು ಹೆಚ್ಚು ಪ್ರಯೋಜನ ಬೆ- ದೊಡ್ಡವರಿಗೆ ಆದದ್ದು. ಮತ್ತು ಶಾಲೆಯಲ್ಲಿ ರಕ್ಷಣಾ ನೀತಿ ಮಾಡಬೇಕಂತ ಈಗ ಸರ್ಕಾರದ ಶಾಲೆಗಳೆಲ್ಲ ಹೇಳ್ತಾ ಇದೆ. ಸರ್ಕಾರ ಮಕ್ಕಳ ರಕ್ಷಣಾ ನೀತಿ ಏನು ಎಂಬುದನ್ನು ಕೂಡ ನಿಮ್ಮ ಆ, ಮಕ್ಕಳ ಕ್ಲಬ್ನಲ್ಲಿ ಮೂಲಕ ಆ, ಚರ್ಚೆ ಮಾಡ್ಬೋದು, ಹೇಳ್ಬೋದು. ನಮ್ಮ ಶಾಲೆ ಮಕ್ಕಳ ರಕ್ಷಣಾ ನೀತಿಯ ಬಗ್ಗೆ ನೀವು ತಿಳ್ಕೊಳ್ಬೋದು ಅಂತ ಬಿಟ್ಟು ಹಾಗೆ ಆರು ವಿಷಯಗಳನ್ನು ಹಾಕಿದ್ದೇವೆ. ಮತ್ತು childrights club ಅಂತ ಏನು ಹಾಕಿದ್ದೇವೆ. ಸೊ ನಾವು ಇದನ್ನು ಕೊಡುವುದರ ಮೂಲಕ ಏನ್ ಮಾಡ್ತೇವೆ ಅಂದ್ರೆ, ಇದು ನೀವು ಮನೆಯಲ್ಲಿ ಇಡ್ಬೋದು, ಶಾಲೆಯಲ್ಲಿ ಇಡ್ಬೋದು. ಅದು ಶಾಲೆಯಲ್ಲಿ ಮತ್ತು ತರಗತಿ ಒಂದು ಇರಲೇಬೇಕು, ನಮ್ಮದು ಆಶಯ. ಶಾಲೆಯಲ್ಲಿ ಮತ್ತು ತರಗತಿಯಲ್ಲಿ ಮತ್ತು ಯಾವಾಗಲೂ ಪಾಠ ಆಗುವಾಗ ಅದನ್ನು ನಿಮ್ಮ ಕ್ಲಬ್ ಮೂಲಕ ನೋಡ್ಬೋದು. ಒಂದು ಚಟುವಟಿಕೆ ಏನು ಹೇಳಿದೆ ನಾನು, ವಾಲ್ ಮ್ಯಾಗಝಿನ್, ಇದು ಕ್ಯಾಲೆಂಡರ್ ಬಳಸುವುದು. ಎರಡನೇದು, ಒಂದು ಎರಡು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಒಂದು ವಾಲ್ ಮ್ಯಾಗಝಿನ್ ಮಾಡಬೇಕು. ವಾಲ್ ಮ್ಯಾಗಝಿನ್ ಅಂದ್ರೆ ನ್ಯೂಸ್ ಪೇಪರ್ ತರ ಇರುತ್ತೆ. ನ್ಯೂಸ್ ಪೇಪರ್ ಯಾವ ರೀತಿ ಅವರಿಗೆ ರೆಲೆವೆಂಟ್ ಇನ್ಫಾರ್ಮೇಶನ್ ಇರುತ್ತೆ ಮತ್ತು ಮಕ್ಕಳಿಗೆ ಅನುಕೂಲ ಆಗುವ ಕೆಲವು ವಿಚಾರಗಳನ್ನು ಅಲ್ಲಿ ಕೊಡಬೇಕು. ಜೊತೆಗೆ ನಿಮ್ಮ ಪ್ರತಿಭೆ ಕೂಡ ಅಲ್ಲಿ ಬರಬೇಕು.
ಚಂದ ಮಾಡಿ ಬರವಣಿಗೆ ಇದ್ದರೆ ಬರವಣಿಗೆಯನ್ನು ತೋರಿಸ್ಬೋದು, ಚಿತ್ರಗಳನ್ನು ಮಾಡ್ಬೋದು, ಆರ್ಟ್ ಮಾಡ್ಬೋದು ಅಂತ ತುಂಬ ಕಡೆ ಮಾಡಿದ್ದಾರೆ. ನಮ್ಗೆ ಗೊತ್ತಿಲ್ಲ, ಇಲ್ಲಿ ಮಾಡಿದ್ರೆ ಗೊತ್ತಿಲ್ಲ. ಸೊ ಅದಕ್ಕೆ ನಾವು ಏನು ಮಾಡಿದ್ದೇವೆ ಅಂದರೆ, ಇಲ್ಲಿ ನಾವು ಆ, ಇಲ್ಲಿ ಕೆಲವು ವಿಷಯಗಳನ್ನ ಹಾಕಿದ್ದೇವೆ. ಈ ರೀತಿ ಇರ್ತದೆ ಅದು. ಕೇಳಿದ್ರೆ ಇದು ಇದು ಪೇಪರ್ ಆದರೂ ಕೂಡ ಇದಕ್ಕೆ ವಾಲ್ ಮ್ಯಾಗಝಿನ್ ಹೇಳ್ತಾರೆ. ಇದು ನಾವು ಕೊಟ್ಟಿದ್ದೇವೆ. ಓಕೆ, ಇದರಲ್ಲಿ ಸ್ವಲ್ಪ ವಿಷಯ ನಾವೇ ಕೊಟ್ಟಿದ್ದೇವೆ ಇಲ್ಲಿ, ಹೌದಾ? ಇದು ಉಳಿದವರು ಯಾರು ಮಾಡಲಿಕ್ಕೆ? ಉಳಿದದ್ದು ಹಾ.
ನೀವು ಮಾಡಿ.
ಯಾರು ಮಾಡುವ? ಟೀಚರ್ ಮಾಡ್ಲಿಯಾ, ಮಾಸ್ಟರ್ ಮಾಡ್ಲಿಯಾ, ಎಸ್ ಡಿ ಎಂ ಅಧ್ಯಕ್ಷರು ಮಾಡ್ಲಿಯಾ? ಯಾರು ಮಾಡಬೇಕು? ಯಾರು ಮಾಡ್ತೀರಿ? ನಿಮ್ಮಲ್ಲಿ ಯಾರು ಮಾಡ್ತೀರಿ? ಯಾರಿಗಾದ್ರೂ ಮಾಡ್ಲಿಕ್ಕೆ ಆಗ್ತದಾ ಒಬ್ಬರಿಗೆ?
ಕೈ
ಕೈ ಎತ್ತಿ ನೋಡುವ.
ಮಾಡಂತ
ಆರನೇ ಕ್ಲಾಸಿಗೆ ಬಂದಿದ್ದೀರಲ್ಲ, ಇದರಲ್ಲಿ ಇಷ್ಟು ಜಾಗ ನಿಮಗೆ ಕೊಟ್ಟಿರ್ತೇವೆ. ಒಂದು ಎಕರೆ ಜಾಗ ಉಂಟು ಇಲ್ಲಿ, ಅದ್ರಲ್ಲಿ ಕಾಲು ಎಕರೆ ಜಾಗ ನಾವು ತಗೊಂಡಿದ್ದೇವೆ. ಅದರಲ್ಲಿ ಕೆಲವು ಓದ್ಬೇಕು, ಅದು ಹಾಕ್ಬೇಕು. ಓಕೆ, ನೀವು ಹಾಕೋದು ಬೇಡ. ಓಕೆ, ಇಷ್ಟು ಜಾಗ ಇದೆ, ಇದನ್ನು ನೀವು ಫಿಲ್ ಮಾಡಬೇಕು. ಹೇಗೆ ಫಿಲ್ ಮಾಡ್ಬೋದು? ಯಾರು ಮಾಡ್ತೀರಿ? ಮಾಡ್ಲಿಕ್ಕೆ ಎಷ್ಟು? ಹ? ಅಲ್ಲ, ನಾನು ನಿಮಗೆ ಚಾಲೆಂಜ್ ಆಗ್ತಾ ಇಲ್ಲ. ಇದು ಫಸ್ಟ್ ಆದ್ರೆ ನಿಮಗೆ ಹಾಗೆ ಹೇಳ್ತೀನಿ, ನೀವೇ ಮಾಡ್ತೀರ. ತುಂಬಾ ಶಾಲೆಗಳಲ್ಲಿ ಮಾಡಿ ಜಾಗ ಇದೆ, ಇನ್ನೊಂದು ಶೀಟ್ ಕೊಡಿ ಅಂತ ಹೇಳ್ತಾರೆ. ಹ? ಏನೆಲ್ಲ ಮಾಡ್ಬೋದು ಇದರಲ್ಲಿ? ಇಷ್ಟರಲ್ಲಿ ಹಾ ಚಿತ್ರ ಅಂಟಿಸ್ಬೋದಲ್ವಾ? ಮತ್ತು ಆದಷ್ಟು ಮಟ್ಟಿಗೆ ನಿಮ್ಮ ಊರಿನ ಚಿತ್ರ ಇರಲಿ, ಅಥವಾ ಯಾ- ಯಾವುದಾದ್ರು ಸವಲತ್ತು ಇರ್ಬೋದು, ಸವಲತ್ತಿನ ಮಾಹಿತಿ ಕೊಡ್ಬೋದು, ಹೌದಾ? ಇವತ್ತಿನ ಕಾರ್ಯಕ್ರಮ ಆಯಿತು, ಅದನ್ನು ವರದಿ ಹಾಕ್ಬೋದು ಅಲ್ಲ? ಆ ದಿನಾಂಕ ಇದರಿಂದ ಮಕ್ಕಳ ಎಸ್ ಡಿ ಎಂ ಸಿ ಅವರ ಅಧ್ಯಕ್ಷತೆಯಲ್ಲಿ ಇದು ಕಾರ್ಯಕ್ರಮ ನಡೆಯಿತು, ಪಡಿ ಸಂಸ್ಥೆಯವರು ಬಂದಿದ್ರು ಮತ್ತು ಮುಖ್ಯೋಪಾಧ್ಯಾಯರು ಭಾಷಣ ಮಾಡಿದ್ರು, ಮಾತು ಮಾಡಿದ್ರು. ವರದಿ ಮಾಡಿದ್ರೆ ಏನಾಗ್ತದೆ? ಇಲ್ಲಿ ಏನಾಯ್ತು ಅಂತ ಉಳಿದ ಶಾಲೆಯವರೆಲ್ಲ ಗೊತ್ತಾಗ್ತದೆ, ಹೌದಾ ಅಲ್ವಾ? ಹಾಗೇನೆ ಬೇರೆ ಬೇರೆ ಚಟುವಟಿಕೆ ಆಗ್ತದೆ. ಗಣಿತ ಸಂಘ ಇರ್ಬೋದು, ವಿಜ್ಞಾನ ಸಂಘದ ವಿಚಾರ ಇಲ್ಲಿ ಹಾಕ್ಬೋದು. ನೀವು ಹಾಕಿದ್ರೆ ಕೆಲವು ತುಂಬಾ ಮಕ್ಕಳಿಗೆ ಗೊತ್ತಿಲ್ಲದ ವಿಚಾರ ಗೊತ್ತಾಗ್ತದೆ. ಈ ಆಕ್ಟಿವಿಟಿ ಮಾಡ್ಬೋದಾ ನಿಮಗೆ? ನಾನೊಬ್ರು ಮಾಡ್ಬೇಕು ಹೇಳ್ತಾ ಇಲ್ಲ, ನಿಮ್ಮಲ್ಲಿ ಒಬ್ಬರು ಜವಾಬ್ದಾರಿ ವಹಿಸಿ, ಟೀಚರ್ ನಿಮ್ಗೆ ಸಹಕಾರ ಕೊಡ್ತಾರೆ. ಮಾಡ್ಬೋದಾ?
ಮಾಡ್ತಾರೆ ಹೇಳ್ರ ನೋಡಿ.
ಮಾಡ್ತೀರ, ಮಾಡುದಿಲ್ವಾ?
ನೀವು ಉಂಟಲ್ಲ, ಮಾಡ್ತೀರಿ ಅಂತೆಲ್ಲ ಹೇಳುದಿಲ್ಲ, ಮಾಡುದಿಲ್ಲ ಅಂತ ಹೇಳುದಿಲ್ಲ. ಏನೋ ಒಂದು ಹೊಸತ್ತು ಏನೋ ಬಂದಾಗೆ ಆಗ್ತದೆ.
ಅದೇ ಹೇಳುದ. ಬಾಯಿಲ್ಲ, ಬಾಯಿ ಬಿಡ್ರ.
ಹಾ, ಹೇಳಿ ಸುಮ್ಮನೆ ಮಾಡ್ತಾರೆ.
ಮಾಡ್ತೇಳ, ಮಾಡ್ತಾರ.
ಹೇಳಿ ಸುಳ್ಳಿಲ್ಲ ಮಾಡ್ತಾರೆ.
ಅಲ್ಲ, ನೀವು ಕ್ವಶನ್ ಕೇಳ್ಬೋದು, ಹೇಗೆ ಮಾಡೋದು ಅಂತ ಕೇಳಿ, ನಾನು ಹೇಳ್ತೀನಿ.
ಮಾಡ್ತಾನೆ.
ನಮ್ಮ ಶಾಲೆಗೆ ಮಾಡಿ ನಾಳೆ ಮಾರ್ಕ್ಸ್ಗೆ ಇದರಲ್ಲಿ ಏನ್ ಪ್ರಯೋಜನ ಆಗ್ತದೆ? ನೀವು ಶಾಲೆ ಅಲ್ಲ, ನಿಮ್ಮ ಏನ್ ಕಲಿತದನ್ನು ಇದರಲ್ಲಿ ನಮ್ಮ ಅಂತ ಆಗ್ತದೆ, ಹೌದಲ್ವಾ? ಆಮೇಲೆ ನೀವೇ ಮಾಡ್ಬೇಕಾಗಿಲ್ಲ, ನಿಮ್ಮ ಶಾಲೆಯಲ್ಲಿ ಬೇರೆ ಬೇರೆ ಮಕ್ಕಳು ಅವರ ಆರ್ಟಿಕಲ್ ಹಾಕ್ಬೋದು. ಅದಕ್ಕೆ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಬಹುಶಃ ಬರುವ ವರ್ಷದಿಂದ ಅದು ಸರಿ ಆಗ್ತದೆ. ಇದು ಮಾಡ್ಲಿಕ್ಕೆ ಕಷ್ಟ ಉಂಟಾ? ಕಷ್ಟ ಇದೆಯಾ ಇಲ್ವಾ? ಇಲ್ಲ ಅಲ್ಲ?
ಬಾಯಿ ಬಿಡ್ರಿ, ತಲೆ ಕೆಡಿಸ್ಬೇಡ್ರಿ.
ಹೌದೌದು ಹೌದು. ಹಾಗೆ ನಾನು ಭಾಷಣ ಮಾಡೋದಿಲ್ಲ, ಯಾಕೆಂದ್ರೆ ಭಾಷಣ ಮಾಡ್ತೀನಿ ಕೇಳಿ ಕೇಳಿ ಹೋಗ್ತೀರ, ಗೊತ್ತಾಗುದಿಲ್ಲ. ಈಗ ವಾವ್ ಮ್ಯಾಗಝಿನ್ ಅಂದ್ರೆ ಏನಂತ ಗೊತ್ತಾಯ್ತಾ? ಅದಕ್ಕೆ ಹೆಸರು ಕೊಡ್ಬೇಕು ನಿಮ್ಮ ಈ ಶಾಲೆಗೆ ಬೇರೆ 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 ಶಾಲೆಗೆ ಬೇರೆ ಬೇರೆ ಕೊಟ್ಟಿದ್ದಾರೆ. ನಾನು ಬೇರೆ ಫೋಟೋ ತಂದಿಲ್ಲ, ಈಗ ತೋರಿಸ್ತಿದ್ದೆ. ಇಲ್ಲಿ ಒಂದು ನಿಮ್ಮ ಹೆಸರೆಲ್ಲ ಸೇರಿಕೊಂಡು ನೆಕ್ಸ್ಟ್ ಯಾವ ಮೀಟಿಂಗ್ ಮಾಡುವಾಗ ಅಥವಾ ಯಾವ ಸಮಯದಲ್ಲಿ ಒಂದು ಜವಾಬ್ದಾರಿ ವಹಿಸಿರಿ. ಅವ್ರನ್ನ ಮುಖ್ಯ ಪದದ ಮೂಲಕ ನಿಮ್ಮಲ್ಲಿ ಆ ಕಡೆ ಬಂದು ಜಾಗ ಕೊಡ್ತೇನೆ. ನೀವು ಸೇರಿದಕ್ಕೆ ಒಂದು ಹೆಸರು ಕೊಡಬೇಕು. ಆಮೇಲೆ ಆ ಹೆಸರು ಕೊಟ್ಟ ಮೇಲೆ ನಿಮ್ಮ ಸಂಚಿಕೆ ಎಲ್ಲ ಬರೀಬೋದು. ಮತ್ತು ನೀವು ಇಲ್ಲಿ ಎರಡು ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಏನು ಹಾಕ್ಬೋದು? ಪೇಪರಲ್ಲಿ ಏನಿರ್ತದೆ ಎರಡು ಕಡೆ?
ನುಡಿ ಮತ್ತು ವಿಚಾರಣೆ ಮಾತು.
ಹಾ, ನುಡಿ ಸರ್ ಹೇಳಿದಾಗೆ ನುಡಿ ಮುತ್ತು ಹಾಕ್ಬೋದು ಅಲ್ವಾ? ನಿಮಗೆ ತುಂಬಾ ಮಕ್ಕಳಿಗೆ ಯೂಸ್ ಆಗೋದು ನುಡಿ ಮುತ್ತು ಹಾಕ್ಬೋದು, ಚಿತ್ರ ಹಾಕ್ಬೋದು, ಕೆಲವು ಆ, ಬೇರೆ ಬೇರೆ ಲೇಖಕರದ್ದು ಯಾವ್ದಾದ್ರು ಸ್ಲೋಗನ್ಸ್ ಹಾಕ್ಬೋದು, ನುಡಿ ಮುತ್ತು ಹಾಕ್ಬೋದು.